ರಕ್ತದಾನ ಮಾಡುವುದರಿಂದ ಮತ್ತೊಂದು ಜೀವ ಉಳಿಸಲು ಸಹಾಯವಾಗುತ್ತದೆ, ಅಲ್ಲದೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವು ವೃದ್ಧಿಯಾಗುತ್ತದೆ ಎಂದು ಸ್ವಯಂ ಪ್ರೇರಿತ ರಕ್ತದಾನಿಗಳ ಸಂಘದ ಮಾಜಿ ಅಧ್ಯಕ್ಷರಾದ ಜಿ ವಿಜಯ್ ಕುಮಾರ್ ಅವರು ಅಭಿಮತ ವ್ಯಕ್ತಪಡಿಸಿದರು. ಪ್ರೇರಣಾ ರಕ್ತದಾನಿಗಳ ಬಳಗ, ದೇವಾಲಯ ಸಂವರ್ಧನಾ ಸಮಿತಿ ಶಿವಮೊಗ್ಗ ನಗರ ಇವರು ಇತರೆ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ವಿದ್ಯಾನಗರದ ಗಣಪತಿ ದೇವಸ್ಥಾನ ಯಾಲಕಪ್ಪನ ಕೇರಿ ಆವರಣದಲ್ಲಿ ಏರ್ಪಡಿಸಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ತಮ್ಮ ವೃತ್ತಿ ವ್ಯವಹಾರಗಳ ಮಧ್ಯದಲ್ಲಿ ಇಂತಹ ಶಿಬಿರ ಏರ್ಪಡಿಸುವುದು ಅತ್ಯಂತ ಶ್ರೇಷ್ಠವಾದ ಕೆಲಸ, ರಕ್ತದಾನಕ್ಕಿಂತ ಮಿಗಿಲಾದ ಮತ್ತೊಂದು ದಾನವಿಲ್ಲವೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶ್ರೀ ರತ್ನಾಕರ ಶೆಣೈರವರು ರಕ್ತದಾನದ ಮಹತ್ವದ ಬಗ್ಗೆ ವಿವರಿಸಿದರು. ಉಪಸ್ಥಿತರಿದ್ದ ವೈದ್ಯಾಧಿಕಾರಿಗಳು, ಹಿರಿಯ ರಕ್ತದಾನಿ ಧರಣೇಂದ್ರ ದಿನಕರ್ ಮತ್ತಿತರರು ಸುರಕ್ಷಿತ ರಕ್ತದಾನದ ಮಹತ್ವದ ಬಗ್ಗೆ ಸಭೆಗೆ ವಿವರಿಸಿದರು. ಸ್ವಯಂ ಪ್ರೇರಿತ ರಕ್ತದಾನಿಗಳ ಸಂಘದ ಸದಸ್ಯರಾದ ಶ್ರೀಯುತ ಆರ್ ಮನೋಹರ್, ಯಾಲಪ್ಪ ಕೇರಿ ವಿದ್ಯಾನಗರ ಲಕ್ಷ್ಮಣ್ ಆರ್ ಮತ್ತು ಇತರೆ ವೈದ್ಯಕೀಯ ಸಿಬ್ಬಂದಿಗಳು ಹಾಗೂ ಹೆಚ್ಚಿನ ಸಂಖ್ಯೆಯ ರಕ್ತದಾನಿಗಳು ಪಾಲ್ಗೊಂಡಿದ್ದರು.
ಬಹಳ ಒಂದು ಪವಿತ್ರವಾದ ಕೆಲಸವನ್ನ ನಮ್ಮ ಪ್ರೇರಣಾ ರಕ್ತದಾನಿಗಳ ಸಂಸ್ಥೆಯವರು ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ನಿಜವಾದ ಮನುಕುಲದ ಸೇವೆ ಅಂದರೆ ರಕ್ತದಾನ. ಯಾಕಂದರೆ ರಕ್ತವನ್ನು ಉತ್ಪಾದನೆ ಮಾಡಲಿಕ್ಕೆ ಆಗೋದಿಲ್ಲ. ರಕ್ತ ಬೇಕು ಅಂದಾಗ ಮಾತ್ರ ಅದ್ರ ಬೆಲೆ ಗೊತ್ತಾಗೋದು. ನಮ್ಮ ಮನೆಯಲ್ಲಿ ಏನಾದರೂ ತೊಂದರೆ ಇದ್ದಾಗ, ನಮಗೆ ರಕ್ತದ ಅವಶ್ಯಕತೆ ಇದ್ದಾಗ ಹಗಲು ರಾತ್ರಿ ಅದು ಗೊತ್ತಾಗುತ್ತೆ. ಹಾಗಾಗಿ ಯುವಕರಲ್ಲಿ ಈಗ ಒಂದು ಮೂಢನಂಬಿಕೆ ಇದೆ, ಫ್ಯಾಷನ್ ಆಗ್ಬಿಟ್ಟಿದೆ. ರಕ್ತ ಕೊಟ್ಟರೆ ನಾವು ತೆಳ್ಳಗಾಗ್ತೇವೆ, ರಕ್ತ ಕೊಟ್ಟರೆ ಕಲರ್ ಹೋಗುತ್ತೆ, ರಕ್ತ ಕೊಡಬಾರ್ದು, ಈ ಥರದ್ದೆಲ್ಲ ಆಗಿದೆ. ಹಾಗಾಗಿ ನೀವಾಗಿ ರಕ್ತ ಕೊಡ್ತೇವೆ ಅಂದರೆ ನಾವು ಡ್ರಾ ಮಾಡೋದಿಲ್ಲ. ನಿಮ್ಮ ಹಿಮೋಗ್ಲೋಬಿನ್, ನಿಮ್ಮ ಆರೋಗ್ಯ, ನಿಮ್ಮ BP, sugar ಎಲ್ಲದನ್ನು ಟೆಸ್ಟ್ ಮಾಡಿ ತಗೊಳೋದು. ಹಾಗಾಗಿ ಒಂದು ಪವಿತ್ರವಾದ ರಕ್ತದಾನಕ್ಕೆ ನೀವು ಎಲ್ಲರೂ ರಕ್ತದಾನ ಮಾಡೋದ್ರ ಮುಖಾಂತರ ಒಂದು ಸದೃಢವಾದ ಸಮಾಜವನ್ನು ಕಟ್ಟೋದಿರ್ಬೋದು. ಒಂದು ಕಾಯಿಲೆ ಒಬ್ಬರು ಒಂದು ರಕ್ತದಾನ ಮಾಡೋದ್ರ ಮುಖಾಂತರ 4 ಪ್ರಾಣಗಳನ್ನ ಉಳಿಸುವಂಥ ಕಾರ್ಯ ನಡೀತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಯುವಕರು ಎಲ್ಲರೂ ಮುಂದೆ ಬಂದು ನಮ್ಮಲ್ಲಿ ದೇಹದಲ್ಲಿ ಶಕ್ತಿ ಇದ್ದಾಗ ರಕ್ತದಾನ ಮಾಡಬೇಕು. ನಾನು ಸಹ 47 ಬಾರಿ ರಕ್ತದಾನ ಮಾಡಿದ್ದೀನಿ. ಇವರು ನಮ್ಮ ಗುರುಗಳು. ನಂದು AB negative. ಹಾಗಾಗಿ ಈಗ ಸ್ವಲ್ಪ BP ಎಲ್ಲ ವೇರಿಯೇಷನ್ ಆದಮೇಲೆ ಕೊಡೋದನ್ನು ನಿಲ್ಲಿಸಿದ್ದೀನಿ. ಹಾಗಾಗಿ ರಕ್ತದಾನ ಮಾಡೋದ್ರಿಂದ ಸದಾ ಲವಲವಿಕೆ ಇರ್ತೀವಿ. ಜೊತೆಗೆ ಇತ್ತೀಚಿನ ವಿಶ್ವ ಆರೋಗ್ಯ ಸಂಸ್ಥೆಗಳ ವರದಿ ಪ್ರಕಾರ 80% ಹೃದಯಾಘಾತ ಕಡಿಮೆ ಆಗುತ್ತೆ. ಯಾಕಂದರೆ ನಮ್ಮ ದೇಹದಲ್ಲಿರುವ ಕೊಬ್ಬಿನಾಂಶ ಹೊರಗಡೆ ಹೋಗೋದ್ರಿಂದ ನಾವು ಸದಾ ಲವಲವಿಕೆಯಿಂದ ಆರೋಗ್ಯಕರವಾಗಿರ್ತೇವೆ. ಮತ್ತು ನಮ್ಮ ದೇಹದಲ್ಲಿ ಯಾವ್ದಾದ್ರು ಗೊತ್ತಿಲ್ಲದೆ ಇರೋಂಥ ಕಾಯಿಲೆಗಳಿದ್ದರೆ ಈ ರಕ್ತದಾನ ಮಾಡೋದ್ರ ಮುಖಾಂತರ ನಮ್ಮ ರಕ್ತವನ್ನು ಪರೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ.
ಶಿವಮೊಗ್ಗದ ಪರವಾಗಿ ಶುಭ ದಿನವನ್ನು ಕೋರ್ತೀನಿ ಮತ್ತು ಎಲ್ಲರಿಗೂ ಸ್ವಾಗತವನ್ನು ಕೋರ್ತೀನಿ. ಈ ದಿನ ನಮ್ಮ ಪ್ರೇರಣಾ ರಕ್ತದಾನಿಗಳ ಬಳಗದ ವತಿಯಿಂದ ಪ್ರತಿ ವರ್ಷ 3ರಿಂದ 4 ಸಾರಿ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಿದ್ದೀವಿ. ಅದೇ ರೀತಿ 8 ವರ್ಷಗಳಿಂದ ಈಗ 14 ಸಾರಿ ಆಗಿದೆ. ಇದು 15ನೇ ಸಾರಿ ನಾವು ಮಾಡ್ತಾ ಇರೋದು. ಈ ಭಾಗದ ವಿದ್ಯಾನಗರದವರು ಮತ್ತು ಶಿವಮೊಗ್ಗದ ಎಲ್ಲ ಕಡೆಯಿಂದಲೂ ಬಂದು ರಕ್ತದಾನ ಮಾಡ್ತಾ ಇದ್ದಾರೆ ದಾನಿಗಳು. ಈ ದಿನದ ಅಂದರೆ ಇವತ್ತಿನ ರಕ್ತದಾನ ಶಿಬಿರದ ಉದ್ಘಾಟನೆಗೆ ಶ್ರೀ ವಿಜಯ್ ಕುಮಾರ್, ಉಪಾಧ್ಯಕ್ಷರು, ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಶಿವಮೊಗ್ಗ, ಇವರು ಉದ್ಘಾಟಕರೇ ಆಗಮಿಸಿ ಈ ರಕ್ತದಾನ ಶಿಬಿರವನ್ನು ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈ ವಹಿಸಿರ್ತಕ್ಕಂಥ ರತ್ನಾಕರ್ ಶೆಣೈಯವರು, ಈ ವಿದ್ಯಾನಗರದ ಪ್ರಮುಖರು. ಮತ್ತು ಈ ರಕ್ತದಾನ ಶಿಬಿರ ಏರ್ಪಡಿಸಲಿಕ್ಕೆ ಅವರೇ ಮೂಲ ಪ್ರೇರಣೆ. ಪ್ರತಿ ಸಾರಿಯೂ ಕೂಡ ಅವರು ಪ್ರತಿ ರಕ್ತದಾನ ಶಿಬಿರಕ್ಕೂ ಕೂಡ ನಮ್ಮ ಪ್ರೇರಣೆ ಆಗಿರ್ತಾರೆ ಮತ್ತು ಬೆನ್ನೆಲುಬಾಗಿರ್ತಾರೆ. ಹಾಗೆ ಸೂರಜ್ ಅವರು ಈ ಕಾರ್ಯಕ್ರಮದ ಮೂಲ ಪುರುಷ, ಆಧಾರ ಸ್ತಂಭ. ಮತ್ತು ನಮ್ಮ ದಿನಕರ್ಜಿ ಮೊದಲಿಂದಲೂ ಕೂಡ ನಮ್ಮ ರಕ್ತದಾನ ಶಿಬಿರಕ್ಕೆ ಅವರೇ ಆಗಮಿಸಿ ಎಲ್ಲ ಮಾರ್ಗದರ್ಶನ ನೀಡಿ ರಕ್ತದಾನದ ಕಾರ್ಯಕ್ರಮ ಸುಗಮವಾಗಿ ನಡೆಸಿಕೊಡ್ತಾರೆ. ಅವರ ರಕ್ತದಾನದ ಸಿಬ್ಬಂದಿ, ರಕ್ತ ಬ್ಯಾಂಕಿನ, ಬ್ಲಡ್ ಬ್ಯಾಂಕಿನ ಸಿಬ್ಬಂದಿಯವರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಕೋರ್ತೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಕೂಡ ಪ್ರೇರಣಾ ರಕ್ತದಾನಿಗಳ ಬಳಗದಿಂದ ಸ್ವಾಗತವನ್ನು ಕೊಡ್ತೀನಿ. ಮತ್ತು ಈ ಸ್ಥಳಾವಕಾಶ ಮಾಡಿಕೊಟ್ಟಂಥ ಶ್ರೀ ಗಣಪತಿ ದೇವಸ್ಥಾನದ ಸಭಾಭವನದ ಆಡಳಿತ ಮಂಡಳಿಗೂ ಮತ್ತು ಈ ಭಾಗದ ಎಲ್ಲರಿಗೂ ಕೂಡ ಸ್ವಾಗತ.
भारत माता की जय। भारत माता की जय। भारत माता की जय।